ಲೂಯಿಸ್ ಡ್ರೇಫಸ್ ಸಂಸ್ಥೆ ವತಿಯಿಂದ ಕಾಫಿ ಬೋರ್ಡ್ ಹಾಗೂ ಸುವರ್ಣ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಸಹಯೋಗದಲ್ಲಿ ಮಕ್ಕಂದೂರು ಗ್ರಾಮದ ಸುವರ್ಣ ಇಕೋ ವಿಲೇಜ್ ರೆಸಾರ್ಟ್ನಲ್ಲಿ ಕಾಫಿ ಕೃಷಿಯಲ್ಲಿ ಸಮಗ್ರ ಪೋಷಕಾಂಶ ನಿರ್ವಹಣಾ ತಂತ್ರಗಳು ವಿಷಯದ ಕುರಿತು ತರಬೇತಿ ಕಾರ್ಯಾಗಾರ ನಡೆಯಿತು. ಚೆಟ್ಟಳ್ಳಿಯ ಕಾಫಿ ಸಂಶೋಧನಾ ಉಪಕೇಂದ್ರದ ವಿಜ್ಞಾನಿ ಡಾಕ್ಟರ್ ಎಸ್.ಎ. ನಡಾಫ್ ಕಾಫಿ ಬೆಳೆ ಕುರಿತು ಸಂಪೂರ್ಣ ಮಾಹಿತಿ ಒದಗಿಸಿದರು. ಅಧಿಕ ಇಳುವರಿ ಪಡೆಯಲೆಂದು ವಿವಿಧ ರಸಗೊಬ್ಬರಗಳನ್ನು ಬಳಸೋದ್ರಿಂದ ಮಣ್ಣಿನ ಫಲವತ್ತತೆ ಕುಸಿದು ಬೆಳೆ ಕಳೆದುಕೊಳ್ಳುವ ಸ್ಥಿತಿ ಬರಬಹುದು. ಈ ಹಿನ್ನೆಲೆಯಲ್ಲಿ ಬೆಳೆಗಾರರು ಕಡ್ಡಾಯವಾಗಿ ಮಣ್ಣು ಪರೀಕ್ಷೆ ಮಾಡಿಸಿ ಮಣ್ಣಿನ ಫಲವತ್ತತೆ ತಿಳಿದುಕೊಂಡು ಅದಕ್ಕೆ ಅನುಸಾರವಾಗಿ ರಸಗೊಬ್ಬರವನ್ನು ಸಮರ್ಪಕ ಪ್ರಮಾಣದಲ್ಲಿ ಬಳಸಿದ್ರೆ ಮಣ್ಣಿನ ಗುಣಮಟ್ಟ ಕಾಪಾಡಿಕೊಳ್ಳುವ ಜೊತೆಗೆ ಉತ್ತಮ ಇಳುವರಿ ಪಡೆಯಬಹುದು. ಸಲ್ಫರ್ಯುಕ್ತ ಗೊಬ್ಬರ ಹಾಕುವುದರಿಂದ ಕಾಫಿಯ ಪರಿಮಳ ಹೆಚ್ಚುತ್ತದೆ ಎಂದರು. ಕಾಫಿ ಗಿಡಕ್ಕೆ ರಸಗೊಬ್ಬರ ಪೂರೈಕೆ ಸಂದರ್ಭ ಎಚ್ಚರ ವಹಿಸಬೇಕು. ಅತಿಯಾದ ರಸಗೊಬ್ಬರವು ಹಾನಿಕರವಾಗಲಿದೆ. ತೇವಾಂಶ ಹಾಗೂ ಕಾಫಿ ಗಿಡದ ಬೆಳವಣಿಗೆ ಗಮನದಲ್ಲಿಟ್ಟುಕೊಂಡು ಮಣ್ಣಿಗೆ ಸರಿಹೊಂದುವ ರಸಗೊಬ್ಬರ ಮತ್ತು ಸುಣ್ಣ ಬಳಸಬೇಕು. ಸುಣ್ಣ ಹೆಚ್ಚಾದರೂ ಆರ್ಥಿಕತೆಯ ಮೇಲೆ ಹೊಡೆತ ಬೀಳಲಿದೆ. ಸಾವಯವ ರಸಗೊಬ್ಬರ ಬಳಸೋದ್ರಿಂದ ಸಾರಜನಕ, ರಂಜಕ, ಪೊಟ್ಯಾಸಿಯಂನಂತಹ ಪೋಷಕಾಂಶಗಳು ಹೇರಳವಾಗಿ ದೊರೆಯುತ್ತದೆ. ಸಾಧ್ಯವಾದಷ್ಟು ಕಾಂಪೋಸ್ಟ್ ಗೊಬ್ಬರವನ್ನು ತೋಟದಲ್ಲಿಯೇ ತಯಾರಿಸಿಕೊಳ್ಳುವುದು ಉತ್ತಮ ಎಂದು ಸಲಹೆ ನೀಡಿದರು. ಕಾಫಿಯು ಶೇಕಡ 85ರಿಂದ 90ರಷ್ಟು ಹಣ್ಣಾದ ಬಳಿಕವಷ್ಟೇ ಕೊಯ್ಲು ಮಾಡುವುದು ಸೂಕ್ತ. ಕಾಫಿ ಹಣ್ಣಾಗುವ ಮೊದಲೇ ಕೊಯ್ಲು ಮಾಡಿದ್ರೆ ಬೆಳೆಗಾರ ನಷ್ಟ ಅನುಭವಿಸಬೇಕಾಗುತ್ತದೆ ಎಂದ ಡಾಕ್ಟರ್ ನಡಾಫ್, ತೋಟಗಳನ್ನು ಪ್ಲಾಸ್ಟಿಕ್ ಮುಕ್ತ ಮಾಡಬೇಕು. ಕಾಫಿ ಜೊತೆಗೆ ಮಿಶ್ರ ಬೆಳೆಯತ್ತಲೂ ಗಮನ ಹರಿಸುವಂತೆ ತಿಳಿಸಿದರು. ಇದೇ ಸಂದರ್ಭ ಬೆಳೆಗಾರರ ಪ್ರಶ್ನೆಗಳಿಗೂ ಉತ್ತರಿಸಿದರು.
ಬೇರೆ ಅಕ್ಕಪಕ್ಕ ವಿಲೇಜ್ಗಳಲ್ಲಿ ಏನಿರುತ್ತೆ, ಒಂದ್ಸಲ ಬ್ಲ್ಯಾಕ್ ಇರ್ಬೋದು, ಕೆಂಪು ಇರ್ಬೋದು, ಹೌದಾ? ಅಂದರೆ ಕರಿಮಣ್ಣಾಗಿರ್ಬೋದು ಅಥವಾ ಬೂದಿ ಕಲರ್ ಆಗಿರ್ತಕ್ಕಂಥ ಮಣ್ಣು ಇರ್ಬೋದು. ಈ ಥರ ಮಣ್ಣು ವಿಧ ವಿಧವಾಗಿದೆ. ಬಟ್ ಮೆಜಾರಿಟಿ ಏನು ಕಾಫಿಯಲ್ಲಿ ಕಾಫಿ ಬೆಳೀತಾ ಇದ್ದಾರೆ, ಈ ಪ್ರದೇಶದಲ್ಲಿ ಮಣ್ಣು ಯಾವ ಥರ ಇದೆ ಅಂದರೆ ರೆಡ್ ಆ್ಯಂಡ್ ಲ್ಯಾಟ್ರೈಟಿಕ್ ಅಂತ ಹೇಳ್ತೀವಿ. ಈ ರೆಡ್ ಆ್ಯಂಡ್ ಲ್ಯಾಟ್ರೈಟಿಕ್ ಸಾಯಿಲಲ್ಲಿ ಸಾಮಾನ್ಯವಾಗಿ ಕಂಡು ಬರತಕ್ಕಂಥದ್ದು ಏನಪ್ಪ ಅಂದರೆ ಮಣ್ಣು ಆಮ್ಲೀಯದಿಂದ ಕೂಡಿರುತ್ತೆ. ಆಮ್ಲೀಯ ಅಂದರೆ ಮಣ್ಣಿನ ರಸಸಾರ ಏನಿದೆ ಕಡಿಮೆ ಪ್ರಮಾಣದಲ್ಲಿ ಇರುತ್ತೆ. ಸಾಮಾನ್ಯವಾಗಿ ಹೇಳಬೇಕಾದ್ರೆ ಮಣ್ಣಿನ ರಸಸಾರ ಎಷ್ಟು ಇರಬೇಕು ಅಂದರೆ ಕಾಫಿ ಬೆಳೆಗೆ ಸೂಕ್ತವಾಗಿರ್ತಕ್ಕಂಥ ನ್ಯೂಟ್ರಲಲ್ಲಿ ಇರಬೇಕು. ನ್ಯೂಟ್ರಲ್ ಅಂದರೆ 6.1ರಿಂದ 6.5 ಮಾತ್ರ ಇರಬೇಕು. ಅಕಸ್ಮಾತ್ ಈ ರೇಂಜ್ದಿಂದ ಹೆಚ್ಚಾಗಿದ್ದರೂ ನಮ್ಮ ಕಾಫಿ ಬೆಳೆಗೆ ತೊಂದರೆ ಆಗತ್ತೆ. ಅದಕ್ಕಿಂತ ಕಡಿಮೆ ಇದ್ದರೂ ಸಹ ನಮ್ಮ ಕಾಫಿ ಬೆಳೆಗೆ ತೊಂದರೆ ಆಗ್ತಕ್ಕಂಥ ಎಲ್ಲ ಸನ್ನಿವೇಶಗಳು ಇರ್ತವೆ. ಆದ ಕಾರಣ ಇದ್ರ ಮೊದಲನೇ ಪ್ರಾಬ್ಲಮ್ ಏನಪ್ಪಾ ಅಂದರೆ ನಮ್ಮ ಕಾಫಿ ಬೆಳ್ತಕ್ಕಂಥ ಮಣ್ಣು ಹುಳಿಯಾಗಿರುತ್ತೆ, ಮಣ್ಣು ಆಮ್ಲದಿಂದ ಕೂಡಿರುತ್ತೆ ಮತ್ತು ಇದರ ರಸಸಾರ ಏನು ಕಡಿಮೆ ಅಂತ ಹೇಳ್ತೀವಿ, ರಸಸಾರ ಕಡಿಮೆ ಇರುತ್ತೆ. ಹೀಗಾಗಿ ಈ ಮಣ್ಣಿನ ಒಂದು ವೈವಿಧ್ಯತೆ ಏನಪ್ಪಾ ಅಂದರೆ ಈ ಒಂದು ಕಾಫಿ ಬೆಳ್ತಕ್ಕಂಥ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಎಲ್ಲ ಮಣ್ಣು, ಆಲ್ಮೋಸ್ಟ್ ಆಲ್ ಮಣ್ಣು ಈ ಸಾವಯವ ಇಂಗಾಲ ಅಂತ ಏನ್ ಹೇಳ್ತೀವಿ, ಸಾವಯವ ಪದಾರ್ಥ, ಆರ್ಗ್ಯಾನಿಕ್ ಕಾರ್ಬನ್ ಅಂತ ಹೇಳ್ತೀವಿ, ಇದರ ಪ್ರಮಾಣ ಸಮೃದ್ಧವಾಗಿರುತ್ತೆ, ತುಂಬಾ ಜಾಸ್ತಿ ಇರುತ್ತೆ. ಯಾಕಂದ್ರೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಇದು ತುಂಬಾ ಜಾಸ್ತಿ, ಕಡಿಮೆ ಜಾಸ್ತಿ ಇರುತ್ತೆ.
ಕಾಫಿ ಬೋರ್ಡ್ನಿಂದ ಲಭ್ಯವಿರುವ ಸಬ್ಸಿಡಿ ಸೌಲಭ್ಯಗಳ ಕುರಿತು ಕಾಫಿ ಬೋರ್ಡ್ನ ಸಹಾಯಕ ವಿಸ್ತರಣಾಧಿಕಾರಿ ಸನೀಶ್ ಮಾಹಿತಿ ಒದಗಿಸಿದರು.
ನಾವು ಅದೇ ಪ್ರಕಾರ ನಿಮಗೆ ಸಪ್ಲೈ ಮಾಡ್ತೀವಿ. ಬಟ್ ಇಲ್ಲಿ ಅಷ್ಟು ನಾವು ಅಷ್ಟು ನೋಡಿಲ್ಲ, ಅರಬಿಕ ಮಾಡೋ ಪ್ಯೂರ್ ಆಗಿ ಮಾಡೋರು ನೋಡಿಲ್ಲ. ಇನ್ ಕೇಸ್ ನಿಮಗೆ ಬೇಕಾದರೆ ಅದು ಮಾಡ್ಬೋದು. ಓಕೆ. ಆಮೇಲೆ ಇನ್ನೊಂದಂದ್ರೆ ಮೆಕನೈಸೇಷನ್, ಅದು ಕಾಡು ಕಡಿಯೋದು, ಮರ ಕಡಿಯೋದು, ಸ್ಪ್ರೇಯರ್ ಮೆಷಿನ್, ಆಮೇಲೆ ಮಿನಿ ಟ್ರ್ಯಾಕ್ಟರ್, ಇದಕ್ಕೆಲ್ಲ ಸಬ್ಸಿಡಿ ಇದೆ. ಸೊ ಅದಕ್ಕೆಲ್ಲ 40% ಸಬ್ಸಿಡಿ ಇದ್ದು, ನಮ್ಮದು ಮೆಷಿನ್ ಎಲ್ಲ ಅಪ್ರೂವ್ಡ್ ಲಿಸ್ಟ್ ಇರುತ್ತೆ, ಆಮೇಲೆ ಅಪ್ರೂವ್ಡ್ ಡೀಲರ್ಸ್ ಇರುತ್ತೆ. ಇಲ್ಲ ಅಪ್ರೂವ್ಡ್ ಡೀಲರ್ ಕೈಯಿಂದ ನೀವು ತಗೊಂಡಿಲ್ಲ ಅಂದ್ರೆ ಕಂಪನಿದು ಆಥರೈಸ್ಡ್ ಡೀಲರ್ ಕೈಯಿಂದ ತಗೋಬೋದು. ನೀವು ಎಲ್ಲಿಂದ ಬೇಕಂದ್ರೆ ತಗೋಬೋದು. ನೀವು ಯಾವ ಶಾಪಿಂದ, ಇಲ್ಲಿ ಮೈಸೂರಿಂದ, ಬ್ಯಾಂಗ್ಳೂರಿಂದ, ಮ್ಯಾಂಗ್ಳೂರಿಂದ, ಎಲ್ಲ ಕೊಡಗಿಂದ ಎಲ್ಲಿಂದ ಬೇಕಂದ್ರೆ ತಗೋಬೋದು. ಬಟ್ ಆ ಕಂಪನಿ ಆ ಮೆಷಿನ್ ನಮ್ಮಲ್ಲಿ ಆಥರೈಸ್ ಆಗಿರಬೇಕು. ಯಾವ ವೀಡ್ ಕಟ್ಟರ್ ಆದರೆ ಅದ್ರದ್ದು ಮಾಡೆಲ್ ಸ್ಪೆಸಿಫಿಕೇಶನ್ ನಮ್ಮಲ್ಲಿ ಇರುತ್ತೆ, ಅದ್ರ ಪ್ರಕಾರ ಇರುತ್ತೆ, ತಗೋಬೇಕು. ಸೊ ಅವ್ರದ್ದು ಆ ಕಂಪನಿದು ಆಥರೈಸ್ ಡೀಲರ್ ಕೈಯಿಂದ ತಗೊಂಡು ನಮ್ಮಲ್ಲಿ ಕೊಟ್ಟರೆ ನಾವು ಸಬ್ಸಿಡಿ ಕೊಡ್ತೀವಿ. ಸೊ ಎಲ್ಲ ಹೋದ ವರ್ಷದ ಸಬ್ಸಿಡಿ ಈಗ ಜಸ್ಟ್ ಮಾರ್ಚಲ್ಲಿ ಎಂಡ್ ಆಗಿದ್ದು, ಈ ವರ್ಷಕ್ಕೆ ಅಲಾಟ್ಮೆಂಟ್ ಬಂದಿಲ್ಲ. ಸೊ ಅದು ಬಂದ ಮೇಲೆ ಅಪ್ಲಿಕೇಶನ್ ತಗೊಳ್ಳೋದು ಸ್ಟಾರ್ಟ್ ಆಗೋದು. ಅದು ಬಂದ ಮೇಲೆ ನಾವು ನೋಟಿಫಿಕೇಶನ್ ಹಾಕ್ತೀವಿ, ರೇಡಿಯೋದಲ್ಲಿ, ನ್ಯೂಸ್ ಪೇಪರಲ್ಲಿ ಹಾಕ್ತೀವಿ, ಎಲ್ಲ ವಾಟ್ಸಪ್ ಗ್ರೂಪಲ್ಲಿ ಹಾಕ್ತೀವಿ. ಅದ್ರ ಪ್ರಕಾರ ನೀವು ಬಂದು ಫಸ್ಟೇ ಅಪ್ಲಿಕೇಶನ್ ಕೊಡಬೇಕು. ಎಲ್ಲ ಕೆಲಸ ಈ ಗೋಡೌನ್, ಕಣ, ಕೆರೆ ಎಲ್ಲ ಮಾಡೋಕೆ ಮುಂಚೆ ನಮ್ಮಲ್ಲಿ ಅಪ್ಲಿಕೇಶನ್ ಕೊಡಬೇಕು. ನಾವು ವಿಸಿಟ್ ಆದ್ಮೇಲೆ ಮಾತ್ರ ನೀವು ಕೆಲಸ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಓಕೆ. ಸೊ ಇದ್ರಲ್ಲಿ ಸುಮಾರು ಜನ ಇದ್ದಾರೆ. ಹೋದ ವರ್ಷ.
ಎಲ್ಡಿಸಿ ರಾಷ್ಟ್ರೀಯ ಸುಸ್ಥಿರ ವ್ಯವಸ್ಥಾಪಕ ತ್ರಿಭುವನ್ ಸಾತ್ವಿಕ್ ಮಾತನಾಡಿ, ಎಲ್ಡಿಸಿಯು ಜಾಗತಿಕ ಕೃಷಿ ಕಂಪನಿಯಾಗಿದೆ. ಇದರ ಮುಖ್ಯ ಕಚೇರಿ ನೆದರ್ಲ್ಯಾಂಡ್ನಲ್ಲಿ ಇದ್ದು, 1997ರಲ್ಲಿ ಭಾರತದಲ್ಲಿ ತನ್ನ ಕಾರ್ಯಾಚರಣೆ ಆರಂಭಿಸಿತು. ಕೃಷಿಗೆ ಸಂಬಂಧಪಟ್ಟ ಉತ್ಪನ್ನಗಳನ್ನು ಮಾರಾಟ ಮಾಡುವ ಸಂಸ್ಥೆ ಇದಾಗಿದ್ದು, ದೆಹಲಿಯಲ್ಲಿ ಕೇಂದ್ರ ಕಚೇರಿ ಇದೆ. ಕಾಫಿ ಬೆಳೆಗೆ ಸಂಬಂಧಪಟ್ಟ ಕಚೇರಿ ಬೆಂಗಳೂರಿನಲ್ಲೂ ಇದೆ ಎಂದರು. ಕಾಫಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಪ್ರಮಾಣಪತ್ರದ ಮಹತ್ವ ಮತ್ತು ಅಗತ್ಯತೆಯ ಬಗ್ಗೆ ವಿವರಿಸಿದರು.
ನಾವು ಕಾಫಿನ ಮಾರಾಟ ಮಾಡಿದಾಗ ನಾವು ಆ ಕಾಫಿನ ಕಮೋಡಿಟಿ ಪ್ರೈಸ್ ಅಂದರೆ ಎಲ್ಲ ಅದ್ರದ್ದು ಸ್ಪೆಷಾಲಿಟಿನ ನಾವು ಅದನ್ನ ಮಾರ್ಕೆಟ್ ಮಾಡ್ತಿಲ್ಲ. ಕಮೋಡಿಟಿ ಪ್ರೈಸಲ್ಲಿ ನಾವು ಅದನ್ನ ಸೇಲ್ ಮಾಡ್ತಿರ್ತೀವಿ. ಈಗ ನಮಗೆ ಈ ವಿಷಯ ಸ್ಪೆಷಲ್ ಆಗಿ ನಾವು ಅದನ್ನ ಬೆಳೆಸ್ತಿರೋದ್ರಿಂದ ಅದಕ್ಕೆ ಸ್ಪೆಷಲ್ ಪ್ರೈಸಿಗೆ ನಾವು ಅದನ್ನ ಪಡಿಬೇಕು ಅಂದರೆ ಅದಕ್ಕೆ ಸರ್ಟಿಫಿಕೇಶನ್ ಆಗಲಿ ಇಲ್ಲ ಬೇರೆ ಮಾರ್ಕೆಟಿಂಗ್ ಚಾನೆಲ್ಸ್ನ ನಾವು ಮಾಡಬೇಕಾಗತ್ತೆ. ಸರ್ಟಿಫಿಕೇಶನ್ ನಿಮಗೆ ಒಂದು ಸಿಂಪಲ್ ಆಗಿ ಹೇಳೋದಾದ್ರೆ, ಈಗ ಒಂದು ಮಕ್ಕಳು ಕೂಡ ಈಗ ಒಂದು 10ನೇ ಕ್ಲಾಸ್ಗೆ ಅವರು ಎಲ್ಲ ಓದಿರ್ತಾರೆ. ಆದರೆ ಅವರು ಎಕ್ಸಾಮ್ ಕೊಟ್ಟಿಲ್ಲ ಅಂದರೆ ಅವರಿಗೆ ನಾವು ನೆಕ್ಸ್ಟ್ ಕ್ಲಾಸಿಗೆ ಪಾಸ್ ಆಗಿದ್ದಾರೆ ಅಂತ ಹೇಳಕ್ ಬರಲ್ಲ. ಸೊ ಎಕ್ಸಾಮ್ ಕೊಡಲೇಬೇಕಾಗತ್ತೆ ಮಕ್ಕಳು ನೆಕ್ಸ್ಟ್ ಮುಂದುವರಿಯೋಕ್ಕೆ. ಅದೇ ಥರ ನಾವು ತುಂಬ ಸ್ಪೆಷಲ್ ಆಗಿ ಇಲ್ಲಿ ಕಾಫಿ ಬೆಳೆಸ್ತೀವಿ, ಆದ್ರೆ ನಾವು ಈ ನಾವು ಬೆಳೆಸಿರೋ ರೀತಿಗೆ ನಾವು ಆಡಿಟ್ ಮಾಡಿಲ್ಲ ಅಂದ್ರೆ ಅದನ್ನ ನಾವು ಸರ್ಟಿಫೈಡ್ ಕಾಫಿ ಅಂತ ಕರೆಯಕ್ ಬರಲ್ಲ. ಸೊ ಈ ಸರ್ಟಿಫಿಕೇಶನ್ ಏನ್ ಸ್ಪೆಷಲ್ ಅಂದ್ರೆ, ವರ್ಷ ವರ್ಷ ನಮಗೆ ಆಡಿಟರ್ಸ್ ಬರ್ತಾರೆ ನಮ್ಮ ತೋಟಗಳಿಗೆ. ಆ್ಯಂಡ್ ನಾವು ಹೆಂಗೆ ಈ ಕಾಫಿ ಬೆಳೆಸ್ತಿದೀವಿ ಅಂತ ಅವರು ಒಂದಷ್ಟು ರಿಕ್ವೈರ್ಮೆಂಟ್ಸ್ ಇರುತ್ತೆ. ಅದ್ರ ಪ್ರಕಾರ ಅವರು ಅದನ್ನ ಚೆಕ್ ಮಾಡಿಬಿಟ್ಟು ನಮಗೆ ವರ್ಷಕ್ಕೊಂದ್ಸತಿ ಸರ್ಟಿಫಿಕೇಟ್ ಅಂತ ಒಂದು ಕೊಡ್ತಾರೆ. ಆ ಸರ್ಟಿಫಿಕೇಟ್ ನಮ್ಮ ಹತ್ರ ಇದ್ದಾಗ ನಾವು ಆ ಕಾಫಿನ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡೋಕ್ಕಾಗತ್ತೆ. ಸೊ ಅದೇನು ನಮ್ಮದು ಕಾಫಿ ಪ್ರೈಸ್ ಇರುತ್ತೆ, ಆ ಪ್ರೈಸ್ ಮೇಲೆ ಒಂದು ಪ್ರೀಮಿಯಂ ಅಂತ ಕೊಟ್ಟು ಹೆಚ್ಚಿನ ಬೆಲೆಗೆ ಅದು ನಾವು ಸರ್ಟಿಫಿಕೇಶನಿಗೋಸ್ಕರ ಅಂತ ಒಂದು ಪ್ರೀಮಿಯಮ್ಮಿಗೆ ನಾವು ಬೆಳೆಸ್ಬೋದು. ಸೊ ಆ ಥರದಲ್ಲಿ ನಮ್ಮದು ಬೇರೆ ಬೇರೆ ಥರದ್ದು ಸರ್ಟಿಫಿಕೇಶನ್ಸ್ ಇರುತ್ತೆ. ಕಳೆದ ಒಂದು ವರ್ಷ
ಸುವರ್ಣ ಕಾಫಿ ಕ್ಯೂರಿಂಗ್ ವರ್ಕ್ಸ್ ಮಾಲೀಕರು ಹಾಗೂ ಮಕ್ಕಂದೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಿಎನ್ ರಮೇಶ್ ಮಾತನಾಡಿ, ಕಾಫಿಗೆ ಬೆಲೆ ಹೆಚ್ಚಾದರೂ ಕಾಫಿ ಬೆಳೆಯ ನಿರ್ವಹಣೆ ಮಾಡುವುದು ಸುಲಭದ ಕೆಲಸವಲ್ಲ. ವರ್ಷಕ್ಕೆ ಹಲವು ಬಾರಿ ಗೊಬ್ಬರ ಪೂರೈಕೆ ಸೇರಿದಂತೆ ಉತ್ತಮ ಇಳುವರಿ ಪಡೆಯಲು ಸಾಕಷ್ಟು ಶ್ರಮವಹಿಸಬೇಕಾಗುತ್ತದೆ ಎಂದರು. ಪೋಷಕಾಂಶದ ಕೊರತೆ ನೀಗಿಸುವಲ್ಲಿ ಕೈಗೊಳ್ಳಬೇಕಾದ ಕ್ರಮಗಳ ಕುರಿತಾದ ತರಬೇತಿ ಕಾರ್ಯಾಗಾರ ರೈತರಿಗೆ ಉಪಯುಕ್ತವಾಗಲಿದೆ ಎಂದರು.
ಕಾಫಿ ಫೀಲ್ಡ್ಗೆ ಬಂದಿದ್ದಾರೆ. ಇದೊಂದು ಫ್ರೆಂಚ್ ಬೇಸ್ ಕಂಪನಿ. ಅಲ್ಲಿ 1851ರಲ್ಲಿ ಸ್ಥಾಪನೆ ಆಗಿದೆ. ಅಗ್ರಿಕಲ್ಚರ್ ಪ್ರಾಡಕ್ಟ್ ಏನು ಕೃಷಿಗೆ ಸಂಬಂಧಪಟ್ಟಂತ ಎಲ್ಲ ಪ್ರಾಡಕ್ಟ್ನ ಇವರು ಸೇಲ್ ಮಾಡುವಂತ ಒಂದು ಕಂಪನಿ. ಯಾವುದೇ ಒಂದು ಪ್ರಾಡಕ್ಟ್ನ ಈಗ ಈ ಸನ್ನಿವೇಶದಲ್ಲಿ ಅದನ್ನ ಸೇಲ್ ಮಾಡಬೇಕಾದ್ರೆ ಹೆಚ್ಚಾಗಿ ಕ್ವಾಲಿಟಿ ಬಗ್ಗೆ ಚಿಂತನೆ ಮಾಡ್ತೀವಿ. ಗುಣಮಟ್ಟದ ಪ್ರಾಡಕ್ಟ್ ಆಗಿರ್ಬೇಕು. ಆ ಗುಣಮಟ್ಟ ಹೇಗಿರ್ಬೇಕು ಅಂತ ಹೇಳಿದ್ರೆ, ನಮ್ಮಲ್ಲಿ ಬೆಳೆಯುವಂಥದ್ದು ಹೇಗೆ? ನಾವು ಮರಗಳ ಅಡಿಲಿ ಕಾಫಿನ ಬೆಳಿತೀವಿ. ನಮಗೆ ಯಾಕೆ ಪ್ರೀಮಿಯಂ ರೇಟಲ್ಲಿ ಕಾಫಿ ಸೇಲ್ ಆಗ್ತದೆ? ನಮ್ಮ ಕೊಡಗಿನ ಕಾಫಿ ಇರ್ಬೋದು ಅಥವಾ ಕರ್ನಾಟಕದ ಕಾಫಿ ಅಥವಾ ಭಾರತದ ಕಾಫಿ ಇರ್ಬೋದು, ಯಾಕೆ ಇಷ್ಟೊಂದು ಪ್ರೀಮಿಯಂ ಮಟ್ಟದಲ್ಲಿ ಸೇಲ್ ಆಗ್ತದೆ ಅಂದ್ರೆ ಉದ್ದೇಶ ಇಷ್ಟೇ, ನಾವು ಡಿಫಾರೆಸ್ಟ್ರೈಸೇಷನ್ ಅಂದ್ರೆ ಅರಣ್ಯ ನಾಶ ಮಾಡದೇನೆ ನಾವು ಒಂದು ಬೆಳೆನ ಬೆಳಿತೀವಿ. ಆ ಬೆಳೆ ಬೆಳೆದಾಗ ಮಾತ್ರ ಹೆಚ್ಚಿನ ಪೋಷಕಾಂಶಗಳು ಅದರಲ್ಲಿ ಅಡಗಿರ್ತದೆ. ನಾವು ಒಂದು ವರ್ಷ ಗೊಬ್ಬರ ಹಾಕದಿದ್ರು ಕೂಡ ನಾವು ಬೆಳೆನ ಬೆಳಿತೀವಿ.
ಇದೇ ಸಂದರ್ಭ ಸುಮಾರು 120 ಬೆಳೆಗಾರರಿಗೆ ಲೂಯಿಸ್ ಡ್ರೇಫಸ್ ಸಂಸ್ಥೆಯಿಂದ ಉಚಿತವಾಗಿ ಟಾರ್ಪಲ್ ವಿತರಿಸಲಾಯಿತು. ಕಾರ್ಯಕ್ರಮದಲ್ಲಿ ಪ್ರಮುಖರಾದ ಅಜಯ, ಆದರ್ಶ್ ಮತ್ತಿತರರು ಇದ್ದರು.